ಕೋಲಾರ ಜಿಲ್ಲೆಯ ಸೈಬರ್ ಕ್ರೈಮ್ ಆ, ವಿಭಾಗದಿಂದ ನಾವು ಒಂದು ಆ, ಕಾರ್ಯಾಚರಣೆಯನ್ನು ಮಾಡಿದ್ದು. ಈ ಕಾರ್ಯಾಚರಣೆಯಲ್ಲಿ ಈ ಮ್ಯೂಲ್ ಅಕೌಂಟ್ಸ್ ಅದನ್ನು ನಾವು ಟಾರ್ಗೆಟ್ ಮಾಡಿ ಆ, ಮೂರು ಜನ ಆರೋಪಿತರನ್ನು ಬಂಧನ ಮಾಡಿದ್ದೀವಿ. ಈ ಮೂರು ಜನ ಬಂದ್ಬಿಟ್ಟು ಅವರು ಆಂಧ್ರ ಪ್ರದೇಶದವರೇ ಆಗಿರ್ತಾರೆ. ಆ, ಕೊಮ್ಮೂರಿ ರಾಜಕುಮಾರ, ಕೋಡ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸುರೇಶ ಮತ್ತು ಶೇಖ್ ಹಮೀದ್ ಅಂತ. ಈ ಮೂರು ಜನ ಏನು ಮಾಡ್ತಾಯಿದ್ರು, ಈ ಯಾರು ಅವ್ರಿಗೆ ಪರಿಚಯ ಇದ್ದವರು ಅಥವಾ ಯಾರು ಆ, ಅವರ ಹಳ್ಳಿಯಲ್ಲಿ ಸುತ್ತಮುತ್ತ ಇರೋವ್ರ ಹತ್ರ ಒಂದು ಅಕೌಂಟನ್ನು ಓಪನ್ ಮಾಡಿಸ್ತೀವಿ, ನಿಮ್ಗೆ ಮಾಡಿಸಿ ನಾವು ನಿಮಗೆ ದುಡ್ಡು ಕೊಡ್ತೀವಿ ಅಂತ ಅವ್ರಿಗೆ ಹೇಳಿ, ಅವ್ರಿಗೆ ಆ, ಈ ಥರ ಒಂದು ಆಮಿಷ ಕೊಟ್ಬಿಟ್ಟು ಒಂದು ಹತ್ತು ಸಾವಿರ ರೂಪಾಯಿಗೆ ಒಂದೊಂದು ಅಕೌಂಟನ್ನು ಅವರು ಓಪನ್ ಮಾಡಿಸ್ಕೊಂಡಿದ್ರು. ಇದೇ ರೀತಿ ಅವರು ಈ ಅಕೌಂಟನ್ನು ಮತ್ತೆ ಎಲ್ಲಿ ನಾರ್ತ್ ಇಂಡಿಯಾದಲ್ಲಿ ಸೈಬರ್ ಕ್ರೈಮ್ಗಳಾಗ್ತವೆ, ಆ ದುಡ್ಡನ್ನು ಬಂದು ಈ ಅಕೌಂಟಿಗೆ ಬಂದು ಈ ಅಕೌಂಟಿಂದ ಅವರು ಮತ್ತೆ ವಿಡ್ರಾ ಮಾಡಿಕೊಂಡು ಅದನ್ನು ಬೇರೆ ಕಡೆ ಕಳಿಸೋ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು. ನಾರ್ತ್ ಇಂಡಿಯಾದಲ್ಲಿ ಯಾರು ಕ್ರಿಮಿನಲ್ಸ್ ಇದ್ದರು, ಅವರು ಈ ಅಕೌಂಟ್ಗಳಿಗೆ ದುಡ್ಡನ್ನು ಹಾಕಿಸಿ ಆ ದುಡ್ಡನ್ನು ಇಲ್ಲಿರುವ ಇವರು ಆರೋಪಿತರು ಅದನ್ನು ವಿಡ್ರಾ ಮಾಡಿಕೊಂಡು ಮತ್ತೆ ಬೇರೆ ಅಕೌಂಟ್ಗಳಿಗೆ ಅಥವಾ ಬೇರೆ ಕ್ರಿಪ್ಟೋ ಕರೆನ್ಸಿ ಮೂಲಕ ಅದನ್ನು ಕಳಿಸೋ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು. ಸೊ ಈ ನಿಟ್ಟಿನಲ್ಲಿ ನಮ್ಮ ಕಾರ್ಯಾಚರಣೆಯಲ್ಲಿ ಸುಮಾರು ನೂರ ಮೂವತ್ತೇಳು ಎ ಟಿ ಎಮ್ ಕಾರ್ಡ್ಗಳು, ಇಪ್ಪತ್ತೊಂದು ಬ್ಯಾಂಕ್ ಪಾಸ್ಬುಕ್ಗಳು ಮತ್ತು ಹತ್ತು ಚೆಕ್ ಬುಕ್ಗಳ ಜೊತೆಗೆ ಮೂರು ಸಿಮ್ ಕಾರ್ಡನ್ನು ನಾವು ಸೀಸ್ ಮಾಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಾವು ನೋಡ್ಕೋಬೇಕಾಗಿರೋದು ಅಂದರೆ, ಇವರು ಮೇಯ್ನ್ ಕಿಂಗ್ ಪಿನ್ಗಳು ಬಂದ್ಬಿಟ್ಟು ರಾಜಸ್ಥಾನ ಮತ್ತು ಕೋಲ್ಕತ್ತಾದಲ್ಲೇ ಆ, ಆ, ವಾಸ ಆಗಿರೋದು. ಅವರನ್ನು ಇವರು ಕಾಂಟ್ಯಾಕ್ಟ್ ಮಾಡಿಕೊಂಡು ಪ್ರತಿ ಅಕೌಂಟ್ಗೆ ನೀವು ನಾವು ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಇವ್ರಿಗೆ ಆಮಿಷ ಒಡ್ಡಿ ಪ್ರತಿ ಟ್ರಾನ್ಸಾಕ್ಷನ್ಗೆ ಇವ್ರಿಗೆ ಅವರು ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಕೊಡೋರು. ಸಪೋಸ್ ಒಂದು ಲಕ್ಷ ಬಿತ್ತು ಅಂದರೆ ಅದರಲ್ಲಿ ಅವ್ರಿಗೆ ಒಂದು ಐದು ಸಾವಿರ ರೂಪಾಯಿ ತನಕನೂ ಅವ್ರಿಗೆ ಆ, ಕೊಡೋರು ಕಮಿಷನ್ ಆಗಿ. ಇದನ್ನೇ ಇವರು ದಂಧೆಯನ್ನು ಮಾಡಿಕೊಂಡು ಇಷ್ಟು ಯಾರ್ಯಾರು ಎಸ್ಪೆಷಲಿ ಅಮಾಯಕರು ಯಾರು ಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅವರನ್ನು ಟಾರ್ಗೆಟ್ ಮಾಡಿ ಅವ್ರ ಕಡೆಯಿಂದ ಒಂದು ಬ್ಯಾಂಕ್ ಖಾತೆಯನ್ನು ಓಪನ್ ಮಾಡಿಸಿ ಅದನ್ನು ಇವರು ಆಪರೇಟ್ ಮಾಡ್ತಾಯಿದ್ರು. ಇಲ್ಲಿ ಈ ನಾವು ಸಾರ್ವಜನಿಕರಿಗೂ ನಾನು ಏನು ಎಚ್ಚರಿಕೆಯನ್ನು ನೀಡೋದಕ್ಕೆ ಇಚ್ಛಿಸ್ತೇನೆ ಅಂದರೆ, ಈ ಇಂಥ ಒಂದು ಘಟನೆಗಳಲ್ಲಿ ಈ ಸ್- ನಿಮಗೆ ಗೊತ್ತಿಲ್ಲದಲೇ ಈ ಥರ ಆಗಿದ್ರೂ ಕೂಡ ನಿಮ್ಮನ್ನು ಕೂಡ ನಾವು ಚಾರ್ಜ್ ಶೀಟಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ನಿಮ್ಮನ್ನು ಕೂಡ ನಾವು ಆ, ಆರೋಪಿತರಾಗಿ ನಾವು ಆ, ತೋರಿಸ್ಕೋಬೇಕಾಗತ್ತೆ. ಯಾಕಂದರೆ ನೀವೇ ನಿಮ್ಮ ಹೆಸರಲ್ಲಿ ಅಕೌಂಟ್ ಇರೋದ್ರಿಂದ ಆ, ನೀವೇ ಅದರ ವಾರಸ್ದಾರ ಆಗಿರ್ತೀರ, ನೀವೇ ಅದರ ಆಪರೇಷನ್ ಮಾಡೋದರಾಗಿರ್ತೀರ ಅಂತ ನಾವು ಲೀಗಲಿ ಅದೇ ರೀತಿ ಒಂದು ಕಂಡು ಬರುತ್ತೆ. ಅದಕ್ಕೋಸ್ಕರ ಎಲ್ಲ ನನ್ನ ಸಾರ್ವಜನಿಕರಿಗೆ ನಾವು ಹೇಳೋದಕ್ಕೆ ಏನು ಇಚ್ಛೆ ಪಡೋದು ಅಂದರೆ, ದಯವಿಟ್ಟು ಯಾರಿಗೂ ನಿಮ್ಮ ಅಕೌಂಟನ್ನು ಆಪ್ರೇಟ್ ಮಾಡೋದಕ್ಕೆ ಬಿಡಬೇಡಿ. ಸುಮ್ಮನೆ ಯಾರೋ ನಿಮಗೆ ಬಂದ್ಬಿಟ್ಟು ಅಕೌಂಟ್ ಓಪನ್ ಮಾಡಿಸಿ ಅಂತ ಹೇಳ್ತಾರೆ ಅಂದರೆ ಅಕೌಂಟನ್ನು ಓಪನ್ ಮಾಡಬೇಡಿ. ನಿಮ್ಮ ಪಾಸ್ಬುಕ್ಕು, ನಿಮ್ಮ ಎ ಟಿ ಎಮ್ ಕಾರ್ಡು ಎಲ್ಲ ನಿಮ್ಮ ಹತ್ರ ಇರಲಿ, ಅದನ್ನು ನೀವು ಯಾರ ಹತ್ರನೂ ಹಂಚ್ಕೊಳೋದಕ್ಕೆ ಹೋಗಬೇಡಿ. ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಸೆನ್ ವಿಭಾಗದ ಡಿ ಎಸ್ ಪಿ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿಯವರು ಅತ್ಯುತ್ತಮ ಕೆಲಸವನ್ನು ಮಾಡಿದ್ದಾರೆ. ಇದು ಕೇವಲ ಒಂದು ಕಾರ್ಯಾಚರಣೆ ಒಂದು ಆಗದೆ ಇಲ್ಲಿ ನಾವು ಒಂದು ಎಚ್ಚರಿಕೆಯನ್ನು ಮತ್ತು ಅವೇರ್ನೆಸ್ ಕೂಡ ಮೂಡಿಸೋ ಒಂದು ನಿಟ್ಟಿನಲ್ಲಿ ಈ ಕೆಲಸವನ್ನು ನಾವು ಸೆನ್ ವತಿಯಿಂದ, ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಮಾಡಲಾಗಿದೆ. ಇವು ನೂರ ಮೂವತ್ತೇಳು ಎ ಟಿ ಎಮ್ ಕಾರ್ಡ್ಸ್ ಇವ್ರ ಹತ್ರನೇ ಇರೋದು. ಅದು ಎ ಟಿ ಎಮ್ ಕಾರ್ಡು ಬೇರೆಯವರಾಗಿರ್ಬೋದು, ಆದರೆ ಇವ್ರ ಹತ್ರನೇ ಇದ್ದು ಇವರೇ ಆಪ್ರೇಟ್ ಮಾಡೋರು. ಇವರ ಸಿಮ್ ಕಾರ್ಡ್, ಸಿಮ್ನ ಪಿನ್ ನಂಬರು ಇವ್ರ ಹತ್ರನೇ ಇರೋದು. ಮತ್ತು ಅವರು ಯಾ ಎಲ್ಲೇ ಹೋಗ್ಬಿಟ್ಟು ಆಪ್ರೇಟ್ ಮಾಡೋಂಗಿದ್ರು ಅದು ಒಂದೇ ಕಡೆ ಆಪ್ರೇಟ್ ಮಾಡ್ತಾ ಇರಲಿಲ್ಲ. ಅವರು ಬೇರೆ ಬೇರೆ ಬ್ರಾಂಚ್ಗಳಿಗೆ ಹೋಗಿ, ಬೇರೆ ಬೇರೆ ಎ ಟಿ ಎಮ್ಗಳಿಗೆ ಹೋಗಿ ಅದನ್ನು ಅಲ್ಲಿ ಆ ಅಕೌಂಟಿಂದ ಯಾವ ಅಕೌಂಟ್ಗೆ ದುಡ್ಡು ಬಿದ್ದಿರುತ್ತೆ ಅದನ್ನು ವಿಡ್ರಾ ಮಾಡಿಕೊಂಡು ಅವ್ರು ಯೂಸ್ ಮಾಡ್ತಾಯಿದ್ರು. ಇಲ್ಲ, ಇಲ್ಲಿ ಲಕ್ಕಿಲಿ ನಾವು ನೋಡಬೇಕು ಅಂದರೆ ನಮ್ಮ ಕೋಲಾರದಲ್ಲಿ ಯಾರ್ದು ನಮ್ಗೆ ಇಲ್ಲಿ ತನಕ ಯಾರ್ದು ಕಂಡು ಬಂದಿಲ್ಲ. ಎಲ್ಲರೂ ನಮಗೆ ಮೂಲತಃ ಚಿತ್ತೂರು, ಹೈದರಾಬಾದು ಈ ಜಾಗಗಳಲ್ಲೇ ಇರೋರು ನಮಗೆ ಕಂಡು ಬಂದಿದ್ದಾರೆ. ಆದರೂ ನಮ್ಮ ಇನ್ವೆಸ್ಟಿಗೇಷನನ್ನು ನಾವು ಕಂಟಿನ್ಯೂ ಮಾಡಿದ್ದೀವಿ. ಅತಿ ಶೀಘ್ರದಲ್ಲೇ ಕೋಲಾರಲ್ಲೂ ಯಾರಾದರೂ ಈ ಥರ ಮೋಸ ಹೋಗಿದಾರಾ ಅನ್ನೋದ್ರ ಬಗ್ಗೆ ಅದನ್ನು ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಸಾರ್ವಜನಿಕರಲ್ಲಿ ನಿಮ್ದು ಯಾರ್ದಾದ್ರೂ ಈ ಥರ ನೀವು ಮಾಡ್ಕೊಂಡು ಕೊಟ್ಟಿದ್ರೆ ಇಮಿಡಿಯೇಟಾಗಿ ಹೋಗಿ ಆ ಅಕೌಂಟನ್ನು ಕ್ಲೋಸ್ ಮಾಡಿಸೋ ವ್ಯವಸ್ಥೆ ಮಾಡಿ. ಆಮೇಲೆ ನೀವು ಬ್ಯಾಂಕಿಗೆ ನೀವು ರೈಟಿಂಗಲ್ಲಿ ಕೊಟ್ಬಿಡಿ, ಈ ಅಕೌಂಟನ್ನು ನಾನು ಆಪ್ರೇಟ್ ಮಾಡ್ತಾ ಇಲ್ಲ, ಇದನ್ನು ಮುಚ್ಚಬೇಕು ಅಂತ ನೀವು ಕೊಟ್ಟರೆ ನೀವು ಸುರಕ್ಷಿತರಾಗ್ತೀರ. ಇದು ಇತ್ತೀಚಿನ ದಿನಗಳಲ್ಲಿ almost one and half two years ಕಡೆಯಿಂದ ಇತ್ತೀಚಿನ ದಿನಗಳಲ್ಲಿ ಅಷ್ಟೇ ಈ ಕೆಲಸವನ್ನು ಶುರು ಮಾಡ್ಕೊಂಡಿರೋದು. ಎಲ್ಲಿ ಸೈಬರ್ ಕ್ರಿಮಿನಲ್ಸ್ ಹಾವಳಿ ಹೆಚ್ಚಾಗಿದೆ ಅಲ್ಲಿ ನಾರ್ತಲ್ಲಿದ್ದವರು ಸೌತ್ ಅಕೌಂಟ್ಸ್ ಯೂಸ್ ಮಾಡ್ತಾರೆ, ಸೌತಲ್ಲಿದ್ದವರು ನಾರ್ತ್ ಅಕೌಂಟ್ಸ್ ಯೂಸ್ ಮಾಡ್ತಾರೆ. ಇದೇ ಥರನೇ ಪ್ಲ್ಯಾನ್ ಮಾಡೋದು. ಇಲ್ಲಿ ನಮ್ಮ ನಮ್ಮಲ್ಲಿ ವಂಚಿತರಾದವ್ರದ್ದು ಅಕೌಂಟ್ಗಳನ್ನ ನಾವು ಚೆಕ್ ಮಾಡಿದಾಗ ಅದೆಲ್ಲ ವೆಸ್ಟ್ ಬೆಂಗಾಲು, ಜಾರ್ಖಂಡು, ರಾಜಸ್ಥಾನ್ ಬರುತ್ತೆ. ಅಲ್ಲಿರೋರ್ದು ಅಕೌಂಟ್ಸನ್ನು ಚೆಕ್ ಮಾಡಿದಾಗ ಈ ಥರ ಹೈದರಾಬಾದು, ಬೆಂಗಳೂರು, ಸುತ್ತಮುತ್ತ ಜಾಗಗಳು, ಚೆನ್ನೈ ಇಲ್ಲಿ ಬರುತ್ತೆ. ಸೊ ಈ ಒಂದು ನಿಟ್ಟಿನಲ್ಲೇ ನಾವು ಇದನ್ನು ಇಲ್ಲೇ ಈ ಸ್ಟಾರ್ಟಿಂಗ್ ಹಂತದಲ್ಲೇ ಇದನ್ನು ನಾವು ಕಟ್ ಮಾಡಿಬಿಟ್ರೆ ಇದು ಬೆಳೆಯೋದಕ್ಕೆ ಆಸ್ಪದ ಸಿಗೋದಿಲ್ಲ ಅನ್ನೋದು ನಿಟ್ಟಿನಲ್ಲೇ ಈ ಕಾರ್ಯಾಚರಣೆಯನ್ನು ಮಾಡಿದ್ರು. ಇದರಲ್ಲಿ ಏನಾಯಿತು, ನಾವು ಇನಿಷಿಯಲಿ ಬೇರೆ ಒಂದು ಮಾಹಿತಿಯನ್ನು, ಅಂದರೆ ಫೇಕ್ ಸರ್ಟಿಫಿಕೇಟ್ಸ್ ಏನಾದ್ರು ಮಾಡ್ತಾ ಇದ್ದಾರಾ ಅಥವಾ ಫೇಕ್ ಆಧಾರ್ ಕಾರ್ಡ್ ಏನಾದ್ರು ಮಾಡಿಸ್ತಾ ಇದ್ದಾರಾ ಅಂತ ಅದನ್ನು ಮಾಹಿತಿ ಕಲೆ ಹಾಕೋಕ್ಕೆ ಹೋದಾಗ ಅಲ್ಲಿ ನಮಗೆ ಈ ಒಂದು ಸುಳಿವು ಸಿಕ್ಕಿ ಇದನ್ನು ಫಾಲೋ ಅಪ್ ಮಾಡ್ಕೊಂಡು ಹೋದಾಗ ನಾವು ಮುಂದಿನ ಯಾರು ಆರೋಪಿತರು ಇವರು ನಮಗೆ ಕೈಗೆ ಸಿಕ್ಕಿದ್ರು. ಇಲ್ಲ, ಇದು ಆಲ್ಮೋಸ್ಟ್ ನಮ್ಮ ಪ್ರಕಾರ ತೆಲಂಗಾಣ, ಆಂಧ್ರ, ಕರ್ನಾಟಕ, ತಮಿಳುನಾಡು ಇಲ್ಲಿ ಇಷ್ಟು ಕಡೆ ಅಂತೂ ಖಂಡಿತವಾಗ್ಲೂ ಇದೆ. ಅದು ಬಿಟ್ಟು ನಮ್ಮ ಇನ್ವೆಸ್ಟಿಗೇಷನಲ್ಲಿ ಬೇರೆ ಏನು ಗೊತ್ತಾಗುತ್ತೆ ಅದನ್ನು ನಾವು ಮಾಹಿತಿ ಕಲೆ ಹಾಕ್ತೀವಿ.
ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಸೆನ್ ವಿಭಾಗದ ಡಿ ಎಸ್ ಪಿ ಅವರಾದ ರಾಜೇಶ್, ಇನ್ಸ್ಪೆಕ್ಟರ್ ಆದ ಜಗದೀಶ್ ಹಾಗೂ ಸಿಬ್ಬಂದಿಯವರಾದ ಅಂಬರೀಷು ಮತ್ತು ಬಾಲಾಜಿ, ಶಂಕರ್, ಶಿವಾನಂದ್, ಅರುಣ್ ಕುಮಾರ್, ಆ, ಅಲೀಫಾ, ಮಂಜುಳಾ, ವಿನಯ್, ಪ್ರಸನ್ನಕುಮಾರ್, ಚಂದ್ರಿಕಾ ಮತ್ತು ನಫೀಸ್ ಖಾನ್ ಇವರು ಎಲ್ಲರೂ ಕೂಡ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ. ಇದು ಕೇವಲ ನಮ್ಮ ರಾಜ್ಯದಲ್ಲದೆ ಇತರ ರಾಜ್ಯಗಳಿಗೂ ಹೋಗಿ ಸುವಮೋಟೋ ಆಗಿ ಅವ್ರನ್ನ ಹಿಡ್ಕೊಂಬರೋ ಕಾರ್ಯಾಚರಣೆಯನ್ನು ತುಂಬಾ ಅಚ್ಚುಕಟ್ಟಾಗಿ ಮತ್ತು ಪ್ರೊಫೆಷ್ನಲ್ ಆಗಿ ಒಂದು ಕೆಲಸವನ್ನು ಮಾಡಿರೋದಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅವರಿಗೆ ಶ್ಲಾಘನೆಯನ್ನು ವಹಿಸ್ತಾರೆ.